ಇವತ್ತು ಮೊದಲೇ ದಿನ ಅವಕ್ಕೆ ಕಾಡಿನಿಂದ ಹೊರಗಡೆ ಬಂದು ಇವತ್ತು ಏನು ಮೈಸೂರು ಜಿಲ್ಲೆಯಲ್ಲಿ ಡಿಸ್ಟಿಕ್ ಇದರಲ್ಲಿ ಹೆಡ್ ಇರುವಂಥ ಮೊದಲೇ ದಿನ ಅನುಭವ ಓಕೆ ಸೊ ಆದರೂ ಕೂಡ ಎಲ್ಲ ಆನೆಗಳು ಸೌಮ್ಯ ಸ್ವಭಾವವಾಗಿ ಆರಾಮಾಗಿ ಇದು ರೆಸ್ಟಲ್ಲಿ ಇದ್ದಾವೆ ಯಾವುದೇ ಇದು ತೊಂದರೆ ಇಲ್ಲ ಸೊ ನಿನ್ನೆ ಗಜಪಯ್ಯನ ಕೂಡ ತುಂಬ ಅದ್ದೂರಿಯಾಗಿ ಮತ್ತು ತುಂಬ ವಿಜೃಂಭಣೆಯಿಂದ ನಡ್ಕೊಂಡು ಬಂತು ಹಾಗಾಗಿ ಅಲ್ಲಿ ಕೂಡ ಇಷ್ಟೊಂದು ಸಾವಿರಾರು ಜನ ಸೇರಿದ್ರು ಕೂಡ ಒಂದು ಸುಮಾರು ಆರರಿಂದ ಏಳು ಸಾವಿರ ಜನ ಇದ್ದರು ಅಂತ ನಮ್ಮ ಅಂದಾಜು ಅಷ್ಟು ಜನ ಇದ್ದರೂ ಕೂಡ ಅದ್ರ ಮದೇ ಒಂದು ಮಿನಿ ದಸರಾ ಥರನೇ ಆಯಿತು ಅಲ್ಲಿ ಕೂಡ ಚೆನ್ನಾಗಿ ನಮ್ಮ ಮನೆಗಳು ನೀವು ಅಲ್ಲಿ ನೋಡಿರ್ಬೋದು ಏನು ಅಂದರೆ ಯಾರಿಗೂ ಕೂಡ ರಿಯಾಕ್ಟ್ ಮಾಡಲಿಲ್ಲ ಸೊ ತುಂಬ ಹೌದು ಜನ ಬರ್ತಾ ಇದ್ದಾರೆ ದೂರಿಂದನೇ ನೋಡಿ ಹೋಗೋಕ್ಕೆ ಹೇಳಿದ್ದೀವಿ ಹಾಗಾಗಿ ಅಲ್ಲಿಂದ ಬಂದಿರ್ತಾರೆ ಹಾಗಾಗಿ ಡಿಸ್ಟೆನ್ಸಲ್ಲಿ ನಾವು ಆಲ್ರೆಡಿ ಬ್ಯಾರಿಕೇಡಿಂಗ್ ಮಾಡಿ ಅಲ್ಲೇ ನಿಲ್ಲಿಸಿ ಕಳಿಸ್ತಾ ಇದ್ದೀವಿ ಹತ್ತನೇ ತಾರೀಕು ಅಂತೇಳಿ ಟೆಂಟೇಟಿವ್ ಡೇಟ್ ಫಿಕ್ಸ್ ಆಗಿದೆ ಮೋಸ್ಟ್ಲಿ ಟೆಂತ್ ಆಗ್ಬೋದು ಆನೆಗಳ ಆರೋಗ್ಯ ಪರಿಸ್ಥಿತಿ ಕರ್ಕೊಂಡು ಬರುವ ಆನೆಗಳನ್ನು ತರುವಾಗ ನಾವೆಲ್ಲ ಎಕ್ಸಾಮಿನೇಷನ್ ಮಾಡಿ ಬಾಡಿ ಎಕ್ಸಾಮಿನೇಷನ್ ಮಾಡಿ ಎಲ್ಲ ಅದು ಅದರದ್ದು ಬಾಡಿ ಯಾವ ಥರ ರಿಯಾಕ್ಟ್ ಮಾಡ್ತಾ ಇದೆ ಸೊ ಬ್ಲಡ್ ಟೆಸ್ಟ್ ಅನ್ನು ಬ್ಲಡ್ ಟೆಸ್ಟಲ್ಲಿ ಕಿಡ್ನಿ ಫಂಕ್ಷನ್ ಹೇಗಿದೆ ಲಿವರ್ ಫಂಕ್ಷನ್ ಹೇಗಿದೆ ಆಮೇಲೆ ಹಾರ್ಟ್ ಫಂಕ್ಷನ್ಸ್ ಹೇಗಿದೆ ಅವೆಲ್ಲ ಕೂಡ ಎಕ್ಸಾಮಿನ್ ಮಾಡಿದ್ವಿ ತುಂಬ ಚೆನ್ನಾಗಿದೆ ಆರೋಗ್ಯಕರವಾಗಿದೆ ಎಲ್ಲ ಆನೆಗಳು ನಾಡಿಗೆ ಬಂದಂಥದ್ದು ನಾಡಿನ ಪರಿಸ್ಥಿತಿಗೆ ವಾತಾವರಣಕ್ಕೆ ಹೊಂದಿಕೊಳ್ಳುವಂತೆ ಯಾವ ರೀತಿ ಆಲ್ರೆಡಿ ಅನುಭವವುಳ್ಳಂಥ ಆನೆಗಳಿರೋದ್ರಿಂದ ಅವು ಆಲ್ರೆಡಿ ದಸರಾಗೆ ಬಂದಿದ್ದೀವಿ ಅಂತ ಹೇಳಿ ಅವ್ಗೆ ಎಕ್ಸ್ಪೀರಿಯೆನ್ಸ್ ಆಗ್ತಾ ಇದೆ ಅಂತ ಅಂದ್ಕೊಡ್ತೀನಿ ಹಾಗಾಗಿ ಅವರ ಸ್ವಭಾವನೇ ಚೇಂಜ್ ಆಗಿದೆ ಆಲ್ರೆಡಿ ನಿನ್ನೆಯಿಂದ ನೋಡ್ಬೋದು ಸೊ ಎಷ್ಟು ಎಲ್ಲ ಜನ ಎಷ್ಟು ಜನ ಇದ್ದರೂ ಕೂಡ ಕ್ರೌಡ್ ಆಗಿ ತಾನು ಹೇಗೆ ತನ್ನದೇನು ಕೆಲಸ ಅಷ್ಟೇ ಮಾಡ್ತಾ ಇದ್ದಾವೆ ಹೊಂದ್ಕೊಂಡಿದ್ದಾವೆ ಆಲ್ರೆಡಿ ಹೊಂದ್ಕೊಂಡಿದ್ದಾವೆ ಹೌದು ಆನೆಗಳು ಅದರ ಮಧ್ಯದಲ್ಲಿ ಅದು ಇದ್ದೇ ಇರುತ್ತೆ ಹಾಗಾಗಿ ಅದೇನು ಜನ್ರಿಗೇನು ತೊಂದರೆ ಇಲ್ಲಾದರೆ ಶಾಂತ ರೀತಿಯಾಗಿ ಸರ್ ಫ್ರೆಂಡ್ಲಿ ಆಗಿ ಸೊ ಅದನ್ನ ನೀವು ನೋಡಿ ಆನಂದಿಸಿ ಅಷ್ಟೇ ಜನ ಇಲ್ಲಿ ರೆಗ್ಯುಲರ್ ಇರುತ್ತೆ ಮೇವು ಮತ್ತೆ ಗ್ರಾಸು ಆಮೇಲೆ ಇದನ್ನ ಭತ್ತನ ಆಮೇಲೆ ಒಣ ಹುಲ್ಲು ಅದೆಲ್ಲ ಕೊಡುತ್ತೀವಿ ರೆಗ್ಯುಲರ್ ಆಗಿರೋವಂಥ ಅರಮನೆಗೆ ಹೋದ್ಮೇಲೆ ಸ್ಪೆಷಲ್ ರೇಷನ್ ರೇಷನನ್ನು ಸ್ಟಾರ್ಟ್ ಮಾಡ್ತೀವಿ ಥ್ಯಾಂಕ್ ಯು ಸರ್ ಓಕೆ ಯು ಇಲ್ಲಿರೋ ಕೆಲವೇ ಜನರಿಗೆ ಬಾಕಿ ಉಳಿದಿದೆ ಈಗಾಗಲೇ ಕಾಡಿನಿಂದ ನಾಡಿಗೆ ಬಂದಿರುವಂತಹ ದಸರಾ ಗಜಪಡೆಗಳು ಮೈಸೂರಿನ ಅರಣ್ಯ ಭವನದಲ್ಲಿ ಕೃಷ್ಣಾಚಿರ ಪಡಿತಾ ಇರುವಂಥದ್ದು ಕೃಷ್ಣ ಸಂಬಂಧಿಸ್ತಾ ಇರಬಹುದು ಈಗಾಗಲೇ ಮೊದಲ ಹತ್ತದೆ ಬಂದಿರುವಂತಹ ಒಂಬತ್ತು ಆನೆಗಳು ಇವತ್ತು ಅರಮನೆಯ ಮೈಸೂರಿನ ಆ ಅರಣ್ಯ ಭವನದಲ್ಲಿ ಇಷ್ಟಾಚರ ಪಡಿತಾ ಇರುವಂಥದ್ದು ಈಗ ನೋಡ್ತಾ ಇರುವಂತಹ ವಿಶ್ವ ಮತ್ತು ಭೀಮ ಆನೆಗಳು ಎರಡೂ ಕೂಡ ಆ ವಿಲಿಷ್ಠವಾದಂತಹ ಆರೆಗಳಾಗಿತ್ತು ಇವತ್ತು ಆ ಬೆಳಿಗ್ಗೆಯಿಂದ ಕೂಡ ಈಗಾಗಲೇ ಆನೆಗಳಿಗೆ ಸಾಲವರ